ಕಾಶಿಯ ಕಿರಿಯ ಜಗದ್ಗುರುಗಳವರ ಅಡ್ಡಪಲ್ಲಕ್ಕಿ ಮಹೋತ್ಸವ ಈ ಮುಡಬೋಳ ಗ್ರಾಮದಲ್ಲಿ ಬಹಳ ವೈಭವದಿಂದ ಭಕ್ತಿಮಯ ವಾತಾವರಣದಲ್ಲಿ ಜಗದ್ಗುರುಗಳವರ ಜೈಕಾರ ಹಾಗೂ ಮಡಿವಾಳ ಶರಣರ ಒಂದು ಜೈಕಾರ ಮಹೋತ್ಸವದಲ್ಲಿ ಬಹಳ ಅದ್ಧೂರಿಯಾಗಿ ಈ ಒಂದು ಅಡ್ಡಪಲ್ಲಕ್ಕಿ ಮಹೋತ್ಸವವನ್ನು ನೀವೆಲ್ಲರೂ ಮಾಡಿಕೊಟ್ಟವರಾಗಿದ್ದೀರಿ. ಕಡಕೋಳ ಮಡಿವಾಳಪ್ಪನ ಭಕ್ತರು ನೀವು. ಕಡಕೋಳ ಮಡಿವಾಳಪ್ಪ ಈ ಸಗರ ನಾಡಿನಲ್ಲಿ ಅನೇಕ ಶರಣರು ಆಗಿ ಹೋಗಿದ್ದಾರೆ. ದೇವರ ದಾಸಿಮಯ್ಯ ಆಗಿರ್ಬೋದು, ಯಾವ ಹಾವಿನಾಳ ಕಲ್ಲಯ್ಯ ಆಗಿರ್ಬೋದು, ಆನಂತರ ಈ ಕಡಕೋಳದ ಮಡಿವಾಳಪ್ಪವರಾಗಿರ್ಬೋದು, ಆನಂತರ ಯಾವ ಕಲಬುರಗಿಯ ಶರಣ ಬಸವೇಶ್ವರ ಆಗಿರ್ಬೋದು, ಅನೇಕ ಶರಣರು. ಈ ಒಂದು ನಾಡು ಅಂದ್ರೆ ಇದು ಶರಣರನ್ನ ಕೊಟ್ಟಂತ ನಾಡು ಇದು. ಅದಕ್ಕೆ ಇದಕ್ಕೆ ಸಗರ ನಾಡು ಅಂತ ಹೇಳ್ತಾರೆ. ಆ ಒಂದು ಸಗರ ನಾಡು ಎಲ್ಲ ಕಡೆಗೆ ಹೆಸರುವಾಸಿಯನ್ನ ಪಡೆದಂಥ ನಾಡು ಇದು. ಇಲ್ಲಿಯ ಒಂದು ಶರಣರ ಕೊಡುಗೆ ನಮ್ಮ ವೀರಶೈವ ಧರ್ಮ ಎಂದೂ ಮರೆಯಲ್ಲ. ಅಂಥ ಒಂದು ಅಪಾರವಾದ ಕೊಡುಗೆ ವಚನ ಸಾಹಿತ್ಯವನ್ನ, ಯಾವ ಈ ವೀರಶೈವ ಸಾಹಿತ್ಯವನ್ನ ಕೊಟ್ಟಂತ ಈ ನಾಡು ಈ ಸಗರ ನಾಡು. ಅಂಥ ಒಂದು ಸಗರ ನಾಡಿನಲ್ಲಿ ಯಾವ ಮಡಿವಾಳೇಶ್ವರ ಶರಣರು ಬಹಳ ಪವಾಡಗಳನ್ನ ಮಾಡುತ್ತಾ ಭಕ್ತರಿಗೆ ಅವರ ಏನು ಮನದಾಳದ ಮಾತುಗಳನ್ನ ಅರಿತು ಅವರಿಗೆ ಈಗಾಗಲೇ ಸಿರಿಸಾಡದ ಶ್ರೀಗಳವರು ಹೇಳಿದರು, ಸ್ವರ್ಗ ನೀವೆಲ್ಲಿ ಹೋಗ್ಬೇಕಾಗಿಲ್ಲ, ಆ ಮಡಿವಾಳ ಶರಣರ ಸ್ವರ್ಗವೇ ಇಲ್ಲಿ ಭೂಮಿಗೆ ತಂದು ನಿಮ್ಮೆಲ್ಲರಿಗೆ ಸ್ವರ್ಗದ ದರ್ಶನವನ್ನು ಅವರು ಮಾಡಿಕೊಟ್ಟವರು. ಅಂಥ ಮಡಿವಾಳ ಶರಣರು ಇಲ್ಲಿ ಆಗಿ ಹೋಗಿದ್ದಾರೆ. ಅಂಥ ಮಡಿವಾಳೇಶ್ವರನ ಭಕ್ತರು ನೀವು. ನಿಮ್ಮ ಗುರುಗಳಾದರೂ ಕೂಡ ಯಾವ ಕಡಕೋಳದಲ್ಲಿ ಮೂಲ ಇದ್ದರೂ ಕೂಡ ಇಲ್ಲಿ ಜೋಡ ಗದ್ದಿಗೆಯನ್ನು ಮಾಡಿ, ಯಾಕಂದ್ರೆ ನಾವು ಒಳಗೆ ಗದ್ದಿಗೆ ಮಾಡಿದಾಗ ನೋಡಿದಾಗ ಗೊತ್ತಾಯ್ತು ಅದಕ್ಕೆ ಜೋಡ ಲಿಂಗಗಳು ಇಲ್ಲಿ ಮೂರ್ತಿಗಳದಾವ ಅಂತ ಹೇಳಿದ್ರೆ ಅದು ಪರಂಪರದ ರೀ, ಜೋಡನ ಮೂರ್ತಿಗಳು ಇಲ್ಲಿ ಅದಾವ ಅಂತೇಳಿ ನಿಮ್ಮ ಶ್ರೀಗಳವರು ಹೇಳಿದರು. ಯಾಕೆಂದ್ರೆ ಮಹಾಂತ ಮಡಿವಾಳ ಇಬ್ಬರು ಗುರು ಶಿಷ್ಯರು, ಹೆಂಗ ಶರಣ ಬಸವೇಶ್ವರ ಗುರು ಶಿಷ್ಯರಂಗದ ಇಲ್ಲಿ ಗುರುವಿಗೂ ಅಷ್ಟೇ ಸ್ಥಾನದ ಮತ್ತು ಶಿಷ್ಯನಿಗೂ ಕೂಡ ಅದಕ್ಕೆ ಅಷ್ಟೇ ಸ್ಥಾನದ. ಅದಕ್ಕೆ ಯಾವ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ಮದಪೇಕ್ಷ ಮದ್ ಭಕ್ತೋ ಶ್ರೇಷ್ಠ ಅಂತ. ಅಂತ ಒಂದು ಉಕ್ತಿಯನ್ನ ತಮ್ಮ ಜೀವನದ ಇದರಲ್ಲಿ ನಡ್ಕೊಂಡು ಬಂದವರು ಇಲ್ಲಿಯ ಶರಣರು. ಅಂತ ಶರಣರ ನಾಡಿನಲ್ಲಿ ಇವತ್ತ ಯಾವ ಧರ್ಮದ ಏಳಿಗೆ ಆಗ್ತಾ ಇದೆ, ಆ ಒಂದು ಧರ್ಮದಲ್ಲಿ ಅನೇಕ ಅವರ ಏನು ಶರಣರ ನಡೆದು ಬಂದ ಹಾದಿಯನ್ನ ನಾವು ಕೇಳಿ ಪುರಾಣ ಪುಣ್ಯಕಥೆಗಳನ್ನು ಹಚ್ಚೋದು ಎದಕ್ಕೆ? ಇವತ್ತು ನೀವು ಸುಮಾರು ಇಪ್ಪತ್ತೊಂದು ದಿನ ಇಪ್ಪತ್ತೊಂದು ದಿನ ಬಂಡಾಯ ದುಂಡಾಯ ನಿಮ್ದು ಹೆಸರು ಇಲ್ಲಿ ಬಂಡಾಯದ ಯಾವ ಬಂಡೆಯವರು ಬಹಳ ಚೆನ್ನಾಗಿ ಹೇಳ್ತಾರೆ. ಯಾಕಂದ್ರೆ ಎರಡು ಮೂರು ಕಡೆ ಅವರ ಇದನ್ನು ನಾವು ಕೇಳಿದವರಾಗಿದ್ದೀವಿ. ಬಹಳಷ್ಟು ನಿಮಗೆ ಆ ಶಿವಶರಣೆ ವರದಾನಿ ದಾನಮ್ಮ ದೇವಿಯ ಪುರಾಣವನ್ನ ನಿಮಗೆ ಹೇಳಿದವರಾಗಿದ್ದಾರೆ. ಯಾವ ಮಠ ಮಂದಿರಗಳಲ್ಲಿ ಪುರಾಣ ಪ್ರವಚನವನ್ನು ಹಚ್ಚೋ ಉದ್ದೇಶ ಏನಂತ ಕೇಳಿದರೆ, ಸಮಾಜದ ಏಳಿಗೆ ಆಗಬೇಕು, ಭಕ್ತರಿಗೆ ಒಳ್ಳೆಯ ಸನ್ಮಾರ್ಗ ಸಿಗಬೇಕು, ಧರ್ಮದ ಹಾದಿಯನ್ನು ಅವ್ರು ಹಿಡಿಬೇಕಂತೇಳಿ ಇಷ್ಟೆಲ್ಲ ಶರಣರ ಮಹಾತ್ಮರ ಒಂದು ಪುರಾಣ ಪ್ರವಚನವನ್ನು ಹಚ್ತಾ ಇದ್ದಾರೆ. ನೀವು ಇಲ್ಲಿ ಅನೇಕ ಮಂದಿ ಕುಂತು ಶರಣರ ಸತ್ಪುರುಷರ ಪುರಾಣವನ್ನು ನೀವು ಕೇಳಿರಿ. ಶಿವಶರಣೆ ದಾನಮ್ಮ ದೇವಿಯ ಪುರಾಣವನ್ನು ಕೇಳಿದಿರಿ. ಆಕೆಯ ಜೀವನ ಹಂಗಿತ್ತು ನೀವೆಲ್ಲರೂ ಸುಮಾರು ಇಪ್ಪತ್ತೊಂದು ದಿನಗಳ ಕಾಲ ಬಹಳ ವರ್ಣಾತ್ಮಕವಾಗಿ ನೀವೆಲ್ಲರೂ ಕೇಳಿದವರಾಗಿದ್ದೀರಿ. ಪರಮಾತ್ಮ ಎರಡು ಕಿವಿ ಕೊಟ್ಟಾನ್ರಿ, ನಮ್ಮ ಗುರುಗಳು ಪುರಾಣ ಹಚ್ಚಿದ್ರಿ, ಕೇಳಿದ್ವಿ, ಬಂದು ಕುಂತೀವಿ, ಕೇಳಿದ್ವಿ, ಎರಡು ಕಿವಿ ಕೊಟ್ಟಾನ, ಈ ಕಡೆ ಕೇಳಿವಿ, ಈ ಕಡೆ ಬಿಟ್ಟಿವಿ ಅಂತ ಮಾಡ್ಬಾರ್ದು. ಅದನ್ನ ಮಾಡಿದ್ರೆ ಮತ್ತೆ ಪುರಾಣ ಹಚ್ಚಿದ್ದು ಉಪಯೋಗ ಏನೂ ಆಗಲ್ಲ. ಈ ಪುರಾಣ ಹಚ್ಚಿದ ಉಪಯೋಗ ನೀವೇನಾದ್ರೂ ತಗೋಬೇಕಾದ್ರೆ, ಯಾಕಂದ್ರೆ ಪ್ರತಿ ವರ್ಷವೂ ಕೂಡ ಶ್ರೀಗಳವ್ರು ಅನೇಕ ಅಡಚಣೆ ಇದ್ರೂ ಕೂಡ, ಯಾಕಂದ್ರೆ ನಿಮ್ಮ ಮನೆಗೆ ಸುಮಾರು ಒಂದು ಹತ್ತು ಮಂದಿ ಯಾವ ಅತಿಥಿಗಳು ಬಂದಾಗ ಎಷ್ಟು ಅಡಚಣೆ ಆಗ್ತದ, ಬರ್ತೀವಿ ಅಂತ ಇಬ್ಬರು ಬರ್ತೀವಿ ಅಂತೇಳಿ ಒಮ್ಮೆಲೆ ಹತ್ತು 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 ಮಂದಿ ಬಂದಾಗ ಏನು ಅಡಚಣೆ ಆಗ್ತದೆ ನಿಮಗೆ ಗೊತ್ತುಂಟು. ಹಂಗ ಇಲ್ಲಿ ಸಾವಿರಾರು ಭಕ್ತರು ಬಂದಾಗ ಅವರೆಲ್ಲರಿಗೂ ಕೂಡ ಅನ್ನ ಸಂತರ್ಪಣೆ ಆಗಲಿ, ಅವರೆಲ್ಲರ ವ್ಯವಸ್ಥೆ ಆಗಲಿ ನಿಮ್ಮ ಗುರುಗಳವ್ರು ಮಾಡಬೇಕಾದ್ರೆ ಅದರ ಪೂರ್ವ ತಯಾರಿ ಸುಮಾರು ಒಂದು ತಿಂಗಳು ಎರಡು ಮೂರು ತಿಂಗಳದಿಂದ ಅದರ ನಿಯೋಜನೆಯನ್ನು ಮಾಡ್ತಿರ್ತಾರೆ. ಅಷ್ಟೆಲ್ಲ ಮಾಡಿ ನಿಮಗೆ ಈ ಪುರಾಣ ಪ್ರವಚನ ಹಚ್ಚಿದ್ದಾರೆ. ಅದರ ಒಂದು ಏನು ಶರಣರ ನಡೆದು ಬಂದ ಹಾದಿ ಏನದ, ಆ ಹಾದಿಯಲ್ಲಿ ಒಂದು ಹೆಜ್ಜೆ ಇಟ್ಟರೆ ಸಾಕು, ನಮ್ಮ ಜೀವನ ಸಾರ್ಥಕ ಆಗ್ತದೆ. ಆ ಒಂದು ಹೆಜ್ಜೆ ಎಲ್ಲರೂ ಇಡ್ತಾರಂತ ನಾವು ಹೇಳಕ್ಕಾಗಲ್ಲ. ಈಗ ಇಲ್ಲಿ ಎಷ್ಟು ಮಂದಿ, ಸುಮಾರು ಎರಡ್ ಮೂರು ಸಾವಿರ ಮಂದಿ ಇಲ್ಲಿ ಇದ್ದೀರಿ ಮಹಿಳೆಯರು. ದಾನಮ್ಮ ದೇವಿ ಮಾ ಏನೇನು ಮಾಡ್ಯಾಳ ಆಕಿನ ಜೀವನದಲ್ಲಿ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಆಕೆ ಮಾಡಿದ್ದ ಒಂದಾದರೂ ನೀವು ಇಷ್ಟು ಮಂದಿ ಮಾಡ್ತಾರಂತ ನಾವು ನಾವು ಅಪೇಕ್ಷೆ ಪಡಲ್ಲ. ಇಲ್ಲಿ ಮೂರು ಸಾವಿರ ಮಂದಿ ಇದ್ದೀರಿ ಅಂತ ತಿಳ್ಕೊಳ್ಳಿ, ಅದ್ರಾಗ ಮೂವತ್ತು ಮಂದಿ ಮಾಡಿದ್ರೆ ಸಾಕು. ಅದ್ರ ಒಂದು ಪರ್ಸೆಂಟ್ ಆದರೂ ನಮ್ಮ ಸದ್ಭಕ್ತ ಬಳಗ ಆಚರಣೆಯಲ್ಲಿ ತಂದು ತಮ್ಮ ಜೀವನದಲ್ಲಿ ಆಚರಣೆ ತಂದ್ರೆ ಅದುವೇ ಈ ಎಲ್ಲ ಕಾರ್ಯಕ್ರಮ ಮಾಡಿದಕ್ಕೂ ಸಾರ್ಥಕ ಆಗ್ತದೆ, ನಿಮ್ಮ ಜೀವನ ಸಾರ್ಥಕ ಆಗ್ತದೆ. ಅಂಥ ಒಂದು ಜೀವನ ಶರಣ ಶಿವಶರಣೆಯರು ಅವರು ಏನನ್ನ ತೋರಿಸಿದ್ರ ಅಂತ ಕೇಳಿದ್ರೆ, ಯಾವ ಗುರುವಿಗಿಂತ ಶ್ರೇಷ್ಠ ಯಾರೂ ಇಲ್ಲ ಅಂತ ತೋರಿಸ್ಕೊಟ್ಟಾರೆ. ಯಾಕಂದ್ರೆ ನಿಮಗೆ ವರದಾನಿ ದಾನಮ್ಮ ದೇವಿ ಆಕೆ ಮಹಾನ್ ಶರಣೆ. ಆಕೆ ಜನ್ಮತಃ ನಿಮಗೆ ಹೇಳ್ಯಾರೆಲ್ಲ ಗೊತ್ತಿಲ್ಲ ಶಾಸ್ತ್ರಿಗಳವರು, ಯಾವ ಜಂಗಮ ವಂಶದಲ್ಲಿ ಆಕೆ ಹುಟ್ಟುತ್ತಾಳ, ಬಾಲ್ಯದಲ್ಲಿ ಲಿಂಗಮ್ಮ ಎಂಬ ಹೆಸರನ್ನ ಪಡ್ಕೊಂತಾಳೆ. ಆನಂತರದಲ್ಲಿ ತಾಯಿಯವರು ತೀರ್ಕೊಂಡ ನಂತರ ಪಂಚಾಳರ ಮನೆಯಲ್ಲಿ ಆಕೆ ಬೆಳೀತಾಳೆ. ಪಂಚಾಳರ ಮನೆಯಲ್ಲಿ ಬೆಳೆದು ಮುಂದೆ ಸಂಗಮನಾಥನನ್ನ ಮದುವೆಯಾಗಿ ಆಕೆ ಗುರುಲಿಂಗ ಜಂಗಮರ ಸೇವೆಯನ್ನ ಅಹುದ್ದಕ್ಕೂ ಮಾಡ್ಕೊಂಡ್ ಬಂದಳ. ತನ್ನ ಶರೀರ ಇರೋ ತನಕ ಗುರುವಿನ ಪಾದೋದಕವಿನ ಪ್ರಸಾದವನ್ನ ಸ್ವೀಕಾರ ಮಾಡಿಲ್ಲ. ಅದಕ್ಕೆ ಆಕೆ ಏನ್ ಮಾಡಿಲ್ಲ ಅಂತ ಕೇಳಿದ್ರೆ, ಗುರು ಎಲ್ಲದನ ಅಲ್ಲೇ ನಾನು ಇರ್ಬೇಕಂತೇಳಿ ಯಾವ ಗುಡ್ಡಾಪುರದ ಇಂದಿಯೂ ಸಹ ಅಲ್ಲಿ ಹಿರೇಮಠದ ಪಕ್ಕದಲ್ಲೇ ಆಕೆನ ನಿವಾಸದ. ದಿನಾಲೂ ಸಹ ಅಲ್ಲೇ ಹಿರೇಮಠದಿಂದ ಪಾದೋದಕ ಆ ದಾನಮ್ಮ ದೇವಿಗೆ ಹೋಗ್ತದೆ. ಇಂದಿಗೂ ಸಹ ನಡೀತಾ ಇದೆ. ಅಂತಾರೆ ಗುರು ಲಿಂಗ ಜಂಗಮರು, ಗುರು ಎಲ್ಲದಕ್ಕಿಂತ ಶ್ರೇಷ್ಠದನ ಗುರು. ಅದಕ್ಕೆ ಹೇಳ್ತಾರಲ್ಲ, ಹರ ಮುನಿದರೆ ಗುರು ಕಾಯುವ, ಗುರು ಮುನಿದರೆ ಯಾರೂ ಕಾಯಲಾರಂತ. ಅದಕ್ಕೆ ಒಂದ್ ವೇಳೆ ಹರ ಮುನಿದನಪ್ಪ ಅಂದ್ರೆ, ಪರಮಾತ್ಮ ಸಿಟ್ಟಾದ್ನಂತಂದ್ರೆ ಗುರು ಆದವನು ನಮಗೆ ದಾ ಮಾರ್ಗವನ್ನ ತೋರಿಸ್ತಾನ, ಗುರು ಆದವನು ನಮಗ್ ಕಾಯ್ತಾನ. ಗುರುನೇ ನಿಮಗೆ ಮುನಿದಪ್ಪ ಅಂತಂದ್ರೆ ಯಾರೂ ನಿಮಗೆ ಹಿಡಿಲಕ್ಕಾಗಲ್ಲ. ಅಂಥ ಒಂದು ಶ್ರೇಷ್ಠತ್ವ ಗುರುವಿನ ಪರಂಪರೆ ಅದ. ಅದಕ್ಕೆ ಶ್ರೀಷಾಡದ ಶ್ರೀಗಳು ಹೇಳಿದ ಪ್ರಕಾರ ನಾವು ಈ ಪ್ರಪಂಚದಲ್ಲಿ ಈ ಜಾತ್ರದಲ್ಲಿ ಹೇಗ ನೀವು ಇವತ್ತ ಮಡಿವಾಳೇಶ್ವರನ ಜಾತ್ರೆ ಮಾಡ್ತಾ ಇದ್ರಿ, ಹಾಗೆ ಈ ಜೀವನವೆಂಬ ಜಾತ್ರದಲ್ಲಿ ನಾವು ಬಂದೀವಿ. ಯಾಕಂದ್ರೆ ಇದು ಮಾಯಾ ಪ್ರಪಂಚದ. ಈ ಮಾಯಾ ಪ್ರಪಂಚದಲ್ಲಿ ನಾವು ತಂದೆಯನ್ನ ನಾವು ಕೈ ಹಿಡಿದಿದ್ದೀವಿ. ತಂದೆಯ ಕೈ ಹಿಡಿದು ಹೆಂಗ ಮಗು ಹೋಗ್ತಾ ಇತ್ತಲ್ಲ, ಆ ಮಗು ಆ ತಂದೆಯ ಕೈಯಲ್ಲಿ ಮಾಯಾ ಪ್ರಪಂಚವನ್ನು ನೋಡಿ ಆ ತಂದೆಯನ್ನ ಕೈ ಹಿಡಿದ ನಂಬದು ಅದನ್ನು ಮರೆತು ಈ ಮಾಯಾ ಪ್ರಪಂಚ ಬಿದ್ದುಬಿಡ್ತದ ಆ ಮಗು. ಆ ಬಿದ್ದಾಗ ಎಷ್ಟು ಅಡಚಣೆ ಆಗ್ತದೆ ನಿಮಗೆಲ್ಲ ಗೊತ್ತುಂಟು, ಈಗ ತಾನೇ ನಿಮಗೆ ತಿಳಿಸಿದ್ರು. ಆ ಅಡಚಣೆ ಆಗ್ಬಾರ್ದಂದಾಗ ಅವಾಗ ಏನಾಗ್ಬೇಕಂತ ಕೇಳಿದ್ರೆ, ಇಲ್ಲಿ ಗುರು ಆದವನು ತಂದೆ ಸ್ಥಾನದಲ್ಲಿ ಬರ್ತಾನ, ಅಲ್ಲಿ ತಂದೆಯ ಕೈ ನಾವಿಡದಿರ್ತೀವಿ. ಅಲ್ಲಿ ಇದ್ರಲ್ಲಿ ಏನಾಗ್ತಂತ ಕೇಳಿದ್ರೆ, ಗುರು ಆದವನು ತಂದೆ ಸ್ಥಾನದಲ್ಲಿ ಬಂದು ಮಗನ್ನ ಗಟ್ಟಿಯಾಗಿ ಕೈ ಹಿಡ್ಕೊಂಡು ನಿನಗೆ ಭವಸಾಗರವನ್ನ ದಾಟ್ತೀನಿ ಬಾ ಅಂತೇಳಿ ನಿಮ್ಮ ಮಡಿವಾಳೇಶ್ವರ ಶರಣರು ಈ ಒಂದು ಭಕ್ತರನ್ನ ಭವಸಾಗರವನ್ನ ದಾಟಿಸಿದವರು ಅವರಾಗಿದ್ದಾರೆ. ಅಂದ್ರೆ ಈ ಒಂದು ಮಾಯಾಜಾಲವನ್ನ, ಈ ಜಾತ್ರೆಯನ್ನ ನಾವು ಸರೀಸಾಗಿ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ, ಯಾಕಂದ್ರೆ ನಾವು ಭಕ್ತಿಯಿಂದ ಮಡಿವಾಳೇಶ್ವರನ ಜಾತ್ರೆಯನ್ನು ಮಾಡುವಾಗ ನಾವು ಬೇಡ್ಕೋಬೇಕಾಗ್ತದೆ, ನಿನ್ನ ಜಾತ್ರೆಯನ್ನು ನಾವು ಮಾಡ್ತಾ ಇದೀವಿ ತಂದೆ, ನನ್ನ ಜಾತ್ರೆಯನ್ನ ಯಾ ಪರಮಾತ್ಮ ಎಷ್ಟು ದಿನ ಕೊಟ್ಟಾನ ಅಷ್ಟು ದಿನ ಸಲೀಸಾಗಿ ನನಗೆ ದಾಟಿಸು ಅಂತೇಳಿ ನೀವು ಬೇಡ್ಕೊಂಡು ಆ ಒಂದು ಮಡಿವಾಳೇಶ್ವರನ ರಥೋತ್ಸವ ನಾಳೆ ದಿನ ಏನು ರಥೋತ್ಸವ ಆಗ್ತದೆ, ಆ ರಥೋತ್ಸವ ನೀವು ಎಳೆದಾಗ ಅವಾಗ ನಿಮ್ಮ ಈ ಬದುಕಿನ ಬಂಡಿ, ಈ ಬದುಕಿನ ಜಾತ್ರೆ ಬಹಳ ಸುಖಮವಾಗಿ ಸಾಗ್ಲಿಕ್ಕೆ ಸಾಧ್ಯ ಆಗ್ತದ. ಅಂಥ ಒಂದು ಇದರಲ್ಲಿ ಇವತ್ತ ತಾವೆಲ್ಲರೂ ಶರಣರು ಆ ಒಂದು ಮಡಿವಾಳೇಶ್ವರನ ಪುರಾಣವನ್ನ ಅನೇಕರು ನೀವೆಲ್ಲರೂ ಕೇಳಿದವರಾಗಿದ್ದೀರಿ. ನಾವು ಬಾಲ್ಯದಲ್ಲಿ ಕೇಳಿವಷ್ಟೇ. ಯಾಕಂದ್ರೆ ಜಾಲಹಳ್ಳಿಯಲ್ಲಿ ಇರುವಾಗ ಬಾಲ್ಯದಲ್ಲಿ ಜಾಲಹಳ್ಳಿ ಮಠದಲ್ಲಿ ಹಚ್ಚಿದಾಗ ಅವಾಗ ಕೇಳಿದ್ವಿ, ಇನ್ನು ಅಷ್ಟೊಂದು ನೆನಪಿಲ್ಲ.
ಬಹಳಷ್ಟು ಬಹಳ ಒಳ್ಳೆಯ ಪುರಾಣದ ಕೆಲವೊಂದು ಪವಾಡಗಳು ಸ್ವಲ್ಪ ಮಾತ್ರ ನೆನಪವಷ್ಟೇ. ಅನಂತರದಲ್ಲಿ ಯಾವಾಗಾದರೂ ಕಾಲಾನುಕ್ರಮದ ಅನುಗುಣವಾಗಿ ನಾವು ಅನೇಕ ಮಠಗಳಲ್ಲಿ ಹಚ್ಚಿದಾಗ ಅಲ್ಲೆಲ್ಲ ಅಲ್ಲೆಲ್ಲ ಸ್ವಲ್ಪ ಕೇಳುವಂಥ, ಅದಕ್ಕೆಂದ್ರೆ ಅಂಥ ಶರಣರು ಈ ಒಂದು ನಾಡಿನಲ್ಲಿ ಆಗಿ ಹೋಗಿದ್ದಾರೆ. ದೇವರ ದಾಶಮಯಂತ ಶರಣರು ನಿಮಗೆ ಸಮೀಪನೇ ಇಲ್ಲಿ ಎಲ್ಲ ಈ ಒಂದು ಭಾಗದಲ್ಲಿ ಅನೇಕ ಶರಣರು ಆಗಿ ಹೋಗಿದ್ದಾರೆ. ಅಂಥ ಶರಣರ ನಾಡಿನಲ್ಲಿ ನೀವು ಜನ್ಮ ತಾಳಿರಂದ್ರೆ ಇದು ನಿಮ್ಮ ಪುಣ್ಯವೇ ಸರಿ. ಈ ಒಂದು ಜನ್ಮವನ್ನ ಸಾರ್ಥಕತೆಯನ್ನು ಮಾಡ್ಕೋಬೇಕಾದ್ರೆ ಆ ಒಂದು ಗುರುವಿನ ಹಾಕೊಟ್ಟ ಹಾದಿಯಲ್ಲಿ ನೀವು ನಡೆದಾಗ ಮಾತ್ರ ನಿಮ್ಮ ಜೀವನ ಸಾರ್ಥಕತೆ ಆಗ್ತದೆ. ಅಂಥ ಒಂದು ಇದರಲ್ಲಿ ನಾಳೆಯ ದಿನ ನಿಮ್ಮೆಲ್ಲರಿಗೆ ಸಾಮೂಹಿಕ ವಿವಾಹ ಮಾಡೋದ್ರ ಮುಖಾಂತರವಾಗಿ, ಯಾಕಂದ್ರೆ ಗುರು ಆದವನು ಕಷ್ಟಕ್ಕೂ ಬೇಕು ಸುಖಕ್ಕೂ ಬೇಕು. ಯಾಕಂದ್ರೆ ಕಷ್ಟದಲ್ಲಿದ್ದಾಗ ಭಕ್ತರನಲ್ಲಿದ್ದಾಗ ಆ ಭಕ್ತ ಕಷ್ಟನಾಗ ಅದನ್ನ ಹೋಗ್ಲಾರ್ದ ಇರ್ತೀನಿ ಅಂದ್ರೆ ಅವಾಗ ಗುರು ಆಗಲ್ಲ. ಒಂದೇಳೆ ಆ ಭಕ್ತ ಸುಖದಾಗಿದ್ದಾಗ ಮಾತ್ರ ನಾನು ನಿನ್ನ ಗುರು ಅಂತ ಹೇಳ್ಕೊಂಡು ಹೋಗಿ ಎಲ್ಲವನ್ನು ತೊಗೊಂಡು ಬರೋದು. ಅವನು ಕಷ್ಟದಾಗಿದ್ದಾಗ ಆ ಗುರು ಒಂದೇಳೆ ಭಕ್ತ ಅಲ್ಲಿ ಹೊಂಟಿದ್ನಪ್ಪ ಅಂದ್ರೆ ಇನ್ನೊಂದು ರಸ್ತದಲ್ಲಿ ಹೋಗೋನು ಅವಾಗ ಗುರು ಆಗಲ್ಲ. ಆ ಗುರು ಹೆಂಗ ಯಾವಾಗ ಆಗ್ತಾನಂತ ಕೇಳಿದ್ರೆ ಭಕ್ ಭಕ್ತರ ಎಲ್ಲದಕ್ಕೂ ಅಂದ್ರೆ ಕಷ್ಟಕ್ಕೂ ದುಃಖಕ್ಕೂ ಎಲ್ಲದಕ್ಕೂ ಭಾಗಿಯಾಗಿ ನಿನ್ನ ಏನು ಕಷ್ಟದ ಅದು ನನ್ನ ಕಷ್ಟ ಅಂತ ತಿಳ್ಕೊಂಡು ಯಾವಾಗ ಗುರು ಬಂದು ಮುಂದೆ ಬಂದು ಈ ಸಮಾಜದ ಸೇವೆಯನ್ನ ಮಾಡ್ತಾನೆ. ಆ ಒಂದು ಹಾದಿಯಲ್ಲಿ ನಮ್ಮ ಇವತ್ತಿನ ತಮ್ಮ ರುದ್ರಮುನಿ ಶಿವಾಚಾರ್ಯರು ಯಾವ ಕಡಕೋಳದ ಶ್ರೀ ಶಿವಯೋಗಿಗಳು ಈ ಒಂದು ಕಾರ್ಯವನ್ನು ಅವರು ಮಾಡ್ತಾ ಇದ್ದಾರೆ. ನಾಳೆ ದಿನ ಸಾಮೂಹಿಕ ವಿವಾಹ ಮಹೋತ್ಸವವನ್ನು ಅವರು ಮಾಡ್ತಾ ಇದ್ದಾರೆ. ನಾಳೆ ಇದ್ದು ನಾವು ಆಶೀರ್ವಾದ ಮಾಡಬೇಕಾಗಿತ್ತು ಅವರಿಗೆ. ಯಾವಾಗ ನಾವು ನವದಿಗೆಯಲ್ಲಿ ಕಾರ್ಯಕ್ರಮ ಬಂದಾಗ ನಮಗೆ ಒಂದೇ ದಿನ ಸಮಯ ತೊಗೊಂಡಿದ್ರು. ಇಲ್ರಿ ಅಡ್ಪಲಕ್ಕೆ ಮಹೋತ್ಸವ ಆದ ನಂತರ ಮಾರನೇ ದಿನ ನೀವು ಬೆಳಗ್ಗೆ ಹೋಗಿಬಿಟ್ರೆ ನಡೀತದ, ಯಾಕಂದ್ರೆ ಇನ್ನೊಂದು ಕಾರ್ಯಕ್ರಮ ಅದಾವ ಅಂತ ಹೇಳಿದಾಗ ಇಲ್ಲ ಬೆಳಗ್ಗೆ ನಿಮಗೆ ಬಿಡ್ತೀವಿ, ನಾವು ಎಂಟು ಗಂಟೆಗೆ ಬಿಡ್ತೀವಿ ಅಂತ ಹೇಳಿದ್ರು. ನಾವಂದೀವಿ ನಾಳೆ ಆ ಒಂದು ಇದರಲ್ಲಿ ನಿನ್ನೆ ತನಕ ನಮಗೆ ಪತ್ರಿಕೆ ಬಂದಿದ್ದಿಲ್ಲ, ಏನದ ನಿಮ್ಮ ಕಾರ್ಯಕ್ರಮ ನಮಗೆ ಗೊತ್ತಿದ್ದಿಲ್ಲ. ಯಾವಾಗ ಲಕ್ಷ್ಮೀಪುರ ಶ್ರೀಗಳವ್ರಿಗೆ ನಾವು ಸಂಪರ್ಕ ಮಾಡಿದಾಗ ಅವಾಗ, ಯಾಕಂದ್ರೆ ನಿಮ್ಮ ಶ್ರೀಗಳವರ ಫೋನ್ ನಂಬರ್ ನಮ್ಮ ಕಡೆ ಇಲ್ಲ, ಗಡಬಡದಾಗ ನಾವು ತಗೊಳ್ಳೋದೇನು ಮರ್ತಿದ್ವಿ ಏನೋ ಗೊತ್ತಿಲ್ಲ. ಆನಂತರ ನಮಗೆ ಸಂಪರ್ಕ ಆಗ್ಲಾರ್ದಾಗ ನಮಗೆ ಗೊತ್ತಾಗಿದ್ದಿಲ್ಲ, ಅಡ್ಪಲ್ಲಕ್ಕೆ ಅಷ್ಟೇ ಇಷ್ಟೊಂದೇ ಗೊತ್ತಿತ್ತು. ಅದಕ್ಕೆ ಅಲ್ಲಿ ಸೊಲ್ಲಾಪುರದಲ್ಲಿ ನಾಳೆಯ ದಿನ ಬೆಳಗ್ಗೆ ಎಂಟಕ್ಕೆ ಎಂಟು ಎಂಟುವರೆಗೆ ದೇವರಕ್ಷತೆ ಎಂದು ಎರಡು ಮೂರು ದೇವರಕ್ಷತೆ, ನಂತರ ಸಾಮೂಹಿಕ ವಿವಾಹ ಅಲ್ಲಿನೂ ಅದಾವ. ಆ ಒಂದು ಇದರಿಂದ ಯಾಕೆ ಎಲ್ಲ ಕಡೆ ಭಕ್ತರು ಮಾಡಿದಾಗ ಎಲ್ಲಲ್ಲಿ ನಾವು ಎಲ್ಲಿ ಮಾತನ್ನ ಕೊಟ್ಟು ವಚನವನ್ನು ಕೊಟ್ಟು ಸ್ವೀಕಾರ ಮಾಡಿರ್ತೀವಿ. ಆ ಕಾರ್ಯಕ್ರಮ ಅವಶ್ಯವಾಗಿ ಎಲ್ಲ ಭಕ್ತರು ನಮ್ಮ ಭಕ್ತರದಾರ, ಮಹಾರಾಷ್ಟ್ರದಾಗಿರ್ಬೋದು, ಇವತ್ತು ಕರ್ನಾಟಕ ಆಗಿರ್ಬೋದು ಅಥವಾ ಆಂಧ್ರ ಆಗಿರ್ಬೋದು, ಎಲ್ಲ ಕಡೆ ಯಾವ ಪಂಚಪೀಠಾಧೀಶರ ಪ್ರಯಾಣ ಇರ್ತದ ಎಲ್ಲ ಕಡೆ ಆ ತಿರುಗಾಡಿ ಆ ಭಕ್ತರ ಆಗು ಹೋಗುಗಳನ್ನ ನೋಡ್ತಾ ಇರ್ತಾರೆ. ಅವರೆಲ್ಲರಿಗೂ ಆಶೀರ್ವಾದ ಮಾಡ್ಲಿಕ್ಕೆ ಪಂಚಪೀಠಗಳು ಹಗಲು ಇರುಳನ್ನಾರದೆ ತಿರುಗಾಡಬೇಕಾಗ್ತದ. ಆ ಒಂದು ಸ್ಥಾನದಲ್ಲಿದ್ದಂಥ ನಾವುಗಳು ನಿಮ್ಮ ಗುರುಗಳು ಭಾಳ ಇದಂದ್ರು, ಇಲ್ಲ ನಾಳೆ ನೀವು ಅಷ್ಟಷ್ಟು ಎಲ್ಲವನ್ನ ಅಲ್ಲಿ ಬಿಟ್ಟಿಗೆ ಇಲ್ಲೇ ಇರ್ರಪ್ಪ ಅಂತ ಹೇಳಿದ್ರು. ಆದ್ರೆ ಅಂದಿವಿ ಮೊದಲೇ ಹೇಳಿದ್ರೆ ಇಲ್ಲಿ ನಿಮಗೆ ಕೊಟ್ಬಿಡ್ತಿದ್ವಿ, ವಸ್ತುತ ನಾವು ಇಲ್ಲಿ ಇರ್ಬೇಕಂತೇನೆ ಈ ಒಂದು ವಿಚಾರದಲ್ಲಿ ಇದ್ದಾಗ ಅಚಾನಕ್ಕಾಗಿ ಅಲ್ಲಿ ಕಾರ್ಯಕ್ರಮ ಭಾಳ ಅಲ್ಲಿ ದಬಾವ್ ಮೇಲೆ ಬಂದಾಗ ಅದನ್ನ ಹಿಡಿಬೇಕಾಯ್ತು. ಆ ಒಂದು ಇದರಿಂದ ನಾಳೆಯ ದಿನ ನಿಮ್ಮೆಲ್ಲರೂ ಭಾಳ ಎಲ್ಲಾ ಭಕ್ತರೊಳಗ ಎಷ್ಟದವ್ರಿ ಮದುವೆ? ಮದುವೆ ಎಷ್ಟು? ಮದುವೆ ಎಷ್ಟು? ಹಾ, ಒಂದ್ ಐದಾರು ಜೋಡಿ ನಾಳೆಯ ದಿನ ನವ ವಧುವರರ ಅವರ ಗೃಹಸ್ಥಾಶ್ರಮವನ್ನ ಪ್ರವೇಶ ಮಾಡ್ತಾರೆ. ಬರುವಂತ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತ ಬಳಗ, ಯಾಕಂದ್ರೆ ಇಲ್ಲಿ ಮಠದಲ್ಲಿ ಮಾಡ್ಕೊಂಡ ನಿಮ್ಗೆ ಲಾಭ ಏನಂತ ಕೇಳಿದ್ರೆ, ಎಲ್ಲ ಶಿವಾಚಾರ್ಯರು ನೀವು ಒಬ್ಬೊಬ್ರಿಗೆ ಕರೆಯಕ್ ಹೋಗ್ಬೇಕಾದ್ರೆ ಅನೇಕ ಅಡಚಣೆಗಳು ಇರ್ತಾವ, ಮತ್ತೆ ಪಾಕೆಟ್ ದೊಡ್ಡ ದೊಡ್ಡ ಕೊಡ್ಬೇಕಾಗ್ತಾವ. ಮತ್ ನೀವು ಒಂದ್ ವೇಳೆ ಇಲ್ಲಿ ಮಠದಾಗ ಬಂದು ಮಾಡ್ಕೊಂಡ್ರಪ್ಪ ನಿಮ್ ಗುರುಗಳನ್ನೆಲ್ಲ ನೋಡ್ಕೊಂಡಿರ್ತಾರೆ. ಜಗದೊಳಗೆ ಕರಿಬೇಕಂದ್ರೆ ಭಾಳ ಖರ್ಚು ಇರ್ತದೆ. ಯಾಕೆ ಎಲ್ಲಾ ಪೀಠಗಳು ಬರ್ಬೇಕಾದ್ರೆ ಸಾದಾ ಆಗಲ್ಲ. ಯಾಕೆ ಪೀಠದ ಎಲ್ಲ ಭಕ್ತರಿಂದ ಪೀಠ ನಡೀತಾ ಇರ್ತವೆ. ನಿಮ್ಮೆಲ್ಲ ಶಿವಾಚಾರ್ಯ ಬಳಗ ಪೀಠಗಳನ್ನು ನಡೆಸ್ತಾ ಇರ್ತಾರೆ. ಅದಕ್ಕೆ ಆ ಪೀಠದ ಒಲವು ಹೆಚ್ಚಿರ್ತವೆ, ಅಂದ್ರೆ ವಜಿ ಹೆಚ್ಚಾಗ್ತಾ ಇರ್ತವೆ. ಆ ಒಂದು ಇದರಲ್ಲಿ ಭಕ್ತ ಬಳಗ ನೀವು ಒಬ್ಬರನ್ನ ಜಗದ್ಗುರುನ ಕರೆಸ್ಬೇಕಂದ್ರೆ ಅನೇಕ ಅಡಚಣೆಗಳು ಇರ್ತವೆ, ಅನೇಕ ಆರ್ಥಿಕವಾಗಿ ಆಗಿರ್ಬೋದು, ಅನೇಕ ಅಡಚಣೆಗಳು ಬರ್ತಾ ಇರ್ತವೆ. ಆ ಒಂದು ಇದರಲ್ಲಿ ಇವತ್ತು ನಾಳೆಯ ದಿನ ಏನು ನವ ವಧುವರರು ತಮ್ಮ ಗೃಹಸ್ಥಾಶ್ರಮವನ್ನು ಪ್ರವೇಶ ಮಾಡ್ತಾ ಇದ್ದಾರಲ್ಲ, ಅವರಿಗೆ ಜಗದ್ರೊಳು ಇವತ್ತೇ ಅವರಿಗೆ ಆಶೀರ್ವಾದವನ್ನು ನಾವು ಮಾಡ್ತಾ ಇದ್ದೀವಿ. ನಾಳೆ ಇದ್ದು ಆಶೀರ್ವಾದ ಮಾಡಬೇಕಾಗಿತ್ತು, ಆದರೆ ಸಮಯ ಅಭಾವದಿಂದ ಇವತ್ತು ಅವರ ಜೀವನ ಸುಖಮವಾಗಿ ಸಾಗಲಿ. ಮುಂದೆ ಜಗದಾದಿ ಜಗದ್ಗುರು ಆಶೀರ್ವಾದದಿಂದ, ಜಗದ್ಗುರು ಪಂಚಾಚಾರ್ಯರ, ಜಗದ್ಗುರು ವಿಶ್ವರಾಧ್ಯರ ಆಶೀರ್ವಾದದಿಂದ ಅವರ ಉದರದಲ್ಲಿ ಒಳ್ಳೆಯ ಸಂತಾನ, ಸಮಾಜ ಕಲ್ಯಾಣ, ಒಂದು ದೇವಭಕ್ತಿಯ ಭಾವನೆಯಿಂದ ಒಳ್ಳೆಯ ಮಕ್ಕಳು ಅವರ ಒಂದು ಇದರಲ್ಲಿ ಉದರದಲ್ಲಿ ಹುಟ್ಟಿ ಬಂದು ಈ ಸಮಾಜವನ್ನ ಎತ್ತಿ ಇಡುವಂತ ಭಕ್ತ ಬಳಗ ಅವರ ಬೆಳಗಲಿ ಇದು ಬೆಳಗಬೇಕು. ಅವರ ಸಂತಾನ ಇದೇ ತರನಾಗಿ ಸಮಾಜದ ಕಾರ್ಯದಲ್ಲಿ ಅವ್ರು ಯಾಕೆ ತೊಡಗ್ತಾರೋ ಅದೇ ಇದರಲ್ಲಿ ಸಮಾಜದ ಜವಾಬ್ದಾರಿ, ಸಮಾಜದ ಋಣವನ್ನ ಹೊರುವಂತ ಸದ್ಭಕ್ತ ಬಳಗಗಳಿಗೆ ಒಳ್ಳೆಯ ಸಂತಾನ ಪ್ರಾಪ್ತಿಯಾಗಲಿ ಅಂತೇಳಿ ನಾವಾದರೂ ಕೂಡ ಆಶೆಯನ್ನು ವ್ಯಕ್ತಪಡಿಸ್ತಾ ಆಶೀರ್ವಾದವನ್ನು ಮಾಡುತ್ತಾ ಆ ನವವಧುವರರು ಕೂಡ ಇವತ್ತಿನ ದಿನನೇ ಯಾರ್ಯಾರದಾರ ಎಲ್ಲ ವಧುವರರಿಗೆ ಆಶೀರ್ವಾದವನ್ನು ಹೇಳುತ್ತಾ ನಾಳೆಯ ದಿನ ಎಲ್ಲ ಸದ್ಭಕ್ತ ಬಳಗ ಮತ್ತು ಎಲ್ಲ ಶಿವಾಚಾರ್ಯ, ಇನ್ನೂ ಹೆಚ್ಚಿನ ಶಿವಾಚಾರ್ಯರು ನಾಳೆ ಈ ಭಾಗದ ಎಲ್ಲ ಶಿವಾಚಾರ್ಯರು ಬರೋರಿದ್ದಾರೆ. ಅದಕ್ಕೆ ತಾವೆಲ್ಲರೂ ಆ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಆ ಒಂದು ನವ ವಧುವರರಿಗೆ ಆಶೀರ್ವದಿಸ್ಬೇಕಂತೇಳಿ ತಮ್ಮೆಲ್ಲರಿಗೂ ಕೇಳುತ್ತಾ ಈ ಒಂದು ಇದರಲ್ಲಿ ಸದ್ಭಕ್ತ ಬಳಗ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾವ ಯಾವ ಸೇವೆಯನ್ನು ಮಾಡಿರ್ತೀರಿ ಎಲ್ಲ ಭಕ್ತರಿಗೆ, ಯಾಕಂದ್ರೆ ದಾಸೋಹ ಸೇವೆ ಆಗಿರ್ಬೋದು ಅಥವಾ ಕಡಕೋಳ ಮಡಿವಾಳೇಶ್ವರನ ಭಾವಚಿತ್ರದ ಸೇವೆಯನ್ನ ಕೆಲವೊಂದು ಭಕ್ತರು ಸಲ್ಲಿಸಿದ್ದಾರೆ. ಆ ಎಲ್ಲ ಭಕ್ತರಿಗೂ ಕೂಡ ಜಗದಾದಿ ಜಗದ್ಗುರು ಪಂಚಾಚಾರ್ಯರ ಆಶೀರ್ವಾದ ಸದೈವ ಇರ್ಲಿ ಅಂತ ನಾವಾದರೂ ಕೇಳ್ಕೊಳ್ತಾ ಈ ಇದರಲ್ಲಿ ಇನ್ನೊಂದು ನಾವು ಹೇಳೋದಂದ್ರೆ, ಏನ್ ನೀವು ಭಾವಚಿತ್ರೆಯನ್ನು ಏನು ಮಾಡಿದರಲ್ಲ ಕಡಕೋಳ ಮಡಿವಾಳೇಶ್ವರದು, ಅದೇ ತರನಾಗಿ ಒಂದು ಸಣ್ಣದಾಗ್ಲಕ್ಕ ಒಂದು ದೀಡ್ ಎರಡು ಫೂಟ್ನಲ್ಲಿ ಸ್ವಾಮೀಜಿಯವರು ದೀಡ್ ಎರಡು ಫೂಟ್ನಲ್ಲಿ ಅವರ ಒಂದು ಮುಕುಟ ಅಂದ್ರೆ ಆ ಭಾವಚಿತ್ರದ ಆಕಾರವನ್ನೇ ಕೊಟ್ಟು ಮೂರ್ತಿಕಾರರಿಗೆ ಇದು ಮಾಡಿದ್ರೆ ಒಂದು ಮುಕುಟವನ್ನು ಕೂಡ ತಯಾರಾಗ್ತದೆ, ಉತ್ಸವ ಮೂರ್ತಿ ತಯಾರಾಗ್ತದೆ. ಅದನ್ನು ಬರುವ ದಿನಮಾನಗಳಲ್ಲಿ ಯಾರಾದರೂ ಭಕ್ತರು ಅದನ್ನ ಸೇವೆಯನ್ನ ಮಾಡ್ಲಿ ಅಂತೇಳಿ ನಾವಾದರೂ ಕೂಡ ವ್ಯಕ್ತ ಆಶೆಯನ್ನು ವ್ಯಕ್ತಪಡಿಸ್ತಾ, ಯಾಕಂದ್ರೆ ಅದು ಕಾಯಂ ಸ್ವರೂಪವಾಗಿ ಮಠದಲ್ಲಿ ಉಳಿತದ, ಆ ಒಂದು ಯಾಕೆ ಭಾವಚಿತ್ರನೂ ಉಳಿತದೆ ಇಲ್ಲನಲ್ಲ. ಆದ್ರೆ ಅದು ಪೇಂಟಿಂಗ್ ಇರೋದ್ರಿಂದ ಕಾಲಾನ ಕಾಲ ಅದನ್ನ ಏನಾದರೂ ಸ್ವಲ್ಪ ಅಡಚಣೆ ಆಗ್ತಾ ಇರ್ತವೆ. ಆದ್ರೆ ಭಾವಚಿತ್ರದ ಜೊತೆಗೆ ಒಂದು ಮುಕುಟವನ್ನ ನೀವು ಮಾಡಿದ್ದೆ ಆದ್ರೆ, ಉತ್ಸವ ಮೂರ್ತಿಯನ್ನ ಮಾಡಿದ್ದೆ ಆದ್ರೆ ಇನ್ನೂ ಅದಕ್ಕೆ ವೈಭವವನ್ನ ತಂದು ಕೊಡ್ತದೆ ಅಂತೇಳಿ ನಾವು ಇದನ್ನ ತಮ್ಮೆಲ್ಲರಿಗೆ ತಿಳಿಸ್ತಾ, ತಾವೆಲ್ಲರೂ ಇದೇ ತರನಾಗಿ ಮಠದ ಸೇವೆಯಲ್ಲಿ ಎಲ್ಲಾ ಸದ್ಭಕ್ತ ಬಳಗ ತಮ್ಮ ಸೇವೆಯನ್ನ ಸಲ್ಲಿಸ್ತಾ ಇರಬೇಕು. ನಿಮ್ಮ ಶ್ರೀಗಳವರು ಎಲ್ಲಾ ಕಡೆ ರಾತ್ರಿ ಹಗಲೆನ್ನಲಾರದೆ ಎಲ್ಲಾ ಭಕ್ತರ ಆ, ಸಮಾಜದ ಕಲ್ಯಾಣಕ್ಕಾಗಿ ಅವರು ದುಡಿತಾ ಇದ್ದಾರೆ. ಈ ಮಠದ ಕಡಕೋಳ ಮಠ ಅಂದ್ರೆ ಎಲ್ಲಾ ಫೇಮಸ್ ಅದ. ಆ ಒಂದು ಈ ಈ ಭಾಗದಲ್ಲಿ ಹೆಚ್ಚಿನ ಒಂದು ಇದರಲ್ಲಿ ಭಕ್ತರ ಅಂದ್ರೆ ಕಡಕೋಳ ಅಂದ್ರೆ ಶರಣರ ಹೆಸರೇ ಮುಂದೆ ಬರ್ತದ, ಮಡಿವಾಳಪ್ಪ ಶರಣರ ಹೆಸರು. ಆ ಒಂದು ಶರಣರನ್ನ ಸೇವೆಯನ್ನ ಮಾಡುತ್ತಾ ಆ ಒಂದು ಮಠದ ಆ, ಈ ಪಂಚಪೀಠಗಳ ತತ್ವಗಳನ್ನ ಎಲ್ಲಾ ಕಡೆ ಸಾರ್ತಾ ಇದ್ದಾರೆ. ಆ ಒಂದು ನಿಮ್ಮ ಶ್ರೀಗಳವರಿಗೆ ನಾವಾದರೂ ಕೂಡ ಪಂಚಪೀಠಾಧೀಶರ ವತಿಯಿಂದ ಸನ್ಮಂಗಳ ಆಶೀರ್ವಾದವನ್ನು ಕರುಣಿಸ್ತಾ ನಮ್ಮ ಆಶೀರ್ವಚನವನ್ನು ಪೂರ್ಣಗೊಳಿಸದೆ. ಶುಭಂ ಭವತು. ಓಂ ಶಾಂತಿ ಶಾಂತಿ ಶಾಂತಿ.
ಪರಮ ಪೂಜ್ಯರ ಪವಿತ್ರವಾದ ಚರಣಕಮಲಗಳಿಗೆ ಭಕ್ತಿಯ ನಮನಗಳನ್ನು ಸಮರ್ಪಣೆ ಮಾಡಿ.